Dakshina Kannada ಜಿಲ್ಲೆಯ ಕಾಂಗ್ರೆಸ್ ಕಚೇರಿಯಲ್ಲಿ ಒಳಗೆ ಮಾರಾಮಾರಿ ನಡೆದಿದೆ. mangalore congress ಕಚೇರಿಯಲ್ಲಿ ಹೊಡೆದಾಟ ನಡೆದಿದೆ. ಪರಸ್ಪರ ಕಾಂಗ್ರೆಸ್ ಮುಖಂಡರು ಹೊಡೆದಾಡಿಕೊಂಡಿದ್ದಾರೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಪಂಚಾಯತ್ ಚುನಾವಣೆಯಲ್ಲಿ ಉಪಚುನಾವಣೆಯಲ್ಲಿ ಆಯ್ಕೆಯಾದವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇತ್ತು. ಸನ್ಮಾನ ವಿಚಾರವಾಗಿ ನಡೆದ ಮಾತಿನ ಚಕಮಕಿ ಗಲಾಟೆಗೆ ತಿರುಗಿದೆ, ಹೊಡೆದಾಟಕ್ಕೆ ತಿರುಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಯಾರು ಯಾರಿಗೆ ನಡೆದಿರುವಂತಹ ಗಲಾಟೆ ಇದು, ಯಾವ ಮುಖಂಡರು, ಯಾವ ನಾಯಕರು ಇವರು ಅನ್ನುವಂಥದ್ದನ್ನ ನಿಮ್ಮ ಮುಂದೆ u plus TV ಇಡ್ಲಿಕ್ಕಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದಿದೆ ಹೊಡೆದಾಟ. ಇಬ್ಬರು ನಾಯಕರುಗಳ ನಡುವೆ ನಡೆದಿರುವಂತಹ ಹೊರ ಹೊಡೆದಾಟ ಇದು. ಗ್ರಾಮ ಪಂಚಾಯತ್ನ ಉಪಚುನಾವಣೆ ಏನಿದೆ, ಉಪಚುನಾವಣೆಗೆ ಸಂಬಂಧಪಟ್ಟಂತೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇತ್ತು. ಸನ್ಮಾನ ಕಾರ್ಯಕ್ರಮ ನಡೆಯುವಕ್ಕಿಂತ ಮುಂಚೆ ಇಬ್ಬರ ನಡುವೆ ಹೊಯ್ಕೈ ನಡೆದಿದೆ, ಇಬ್ಬರು ಹೊಡೆದಾಡ್ಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಆದ್ರೆ ಹೊಡೆದಾಡ್ಕೊಂಡವರು ಯಾರು ಎಲ್ಲವನ್ನ ಕೂಡ u plus TV ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನು ಮಾಡುತ್ತೆ. ಪ್ರಕಾಶ್ ಶೆಟ್ಟಿ ತುಂಬೆಗೆ ಹೊಡೆದಿದ್ದಾರೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಅವರು. ತಿರುಗಿಸಿ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೊಡೆಯಲು ಮುಂದಾಗಿದ್ದಾರೆ ಪ್ರಕಾಶ್ ಶೆಟ್ಟಿ. ಕಾಂಗ್ರೆಸ್ ಮುಖಂಡರಾಗಿರುವಂತಹ ಪ್ರಕಾಶ್ ಶೆಟ್ಟಿ ಅವರು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ನೇತೃತ್ವದಲ್ಲಿ ರಾಜಿ ಮಾತುಕತೆ ನಡೆದಿದೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾರ್ಯಕರ್ತರು ನಾಯಕರ ಸಮಾಧಾನ ಪಡಿಸಿದಂತಹ ಮಂಜುನಾಥ್ ಭಂಡಾರಿ ಅವರು ರಾಜಿ ಮಾತುಕತೆ ಬಳಿಕ ಕಾಂಗ್ರೆಸ್ ಕಚೇರಿಯಿಂದ ಪ್ರಕಾಶ್ ಶೆಟ್ಟಿ ತೆರಳಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಎಸ್, ಇದು ಕಾರ್ಯಕರ್ತರ ನಡುವೆ ನಡೆದಿರುವಂತಹ ಹೊರಡ ಹೊಡೆದಾಟ ಅಲ್ಲ, ಇಬ್ಬರು ನಾಯಕರು, ಅದು ಕೂಡ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲೆಯ ರಾಜ್ಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಹರೀಶ್ ಕುಮಾರ್ ಮತ್ತು ಪ್ರಕಾಶ್ ಶೆಟ್ಟಿ ಇಬ್ಬರ ನಡುವೆ ನಡೆದಿರುವಂತಹ ಹೊಡೆದಾಟ. ಇಬ್ರು ಕೈ ಕೈ ಮಿಲಾಯಿಸಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಹರೀಶ್ ಶೆಟ್ಟಿ, ಪ್ರಕಾಶ್ ಶೆಟ್ಟಿ, ಹರೀಶ್ ಕುಮಾರ್ ಇಬ್ಬರ ನಡುವೆ ನಡೆದಿದೆ ಜಗಳ. ಅದಾದ ಬಳಿಕ ಇಬ್ಬರು ಕೂಡ ಕೈ ಕೈ ಮಿಲಾಯಿಸಿಕೊಂಡಿದ್ದಾರೆ, ಹರೀಶ್ ಕುಮಾರ್ ಮತ್ತು ಪ್ರಕಾಶ್ ಶೆಟ್ಟಿ. ಪ್ರಕಾಶ್ ಶೆಟ್ಟಿ ತುಂಬೆ ಅವರು ಬಂಟ್ವಾಳ ಬೀಚ್ ರೋಡ್ ಭಾಗದಲ್ಲಿ ಅತ್ಯಂತ ಪ್ರಮುಖ ಕಾಂಗ್ರೆಸ್ ಮುಖಂಡರಾಗಿದ್ದಾರೆ, ಪ್ರಮುಖ ನಾಯಕ ಕೂಡ ಅವರು. ಇತ್ತ ಇತ್ತ ಮತ್ತೊಬ್ಬರು ಜಿಲ್ಲಾಧ್ಯಕ್ಷರು ಹರೀಶ್ ಕುಮಾರ್ ಅವರು ಬೆಳ್ತಂಗಡಿ ತಾಲೂಕಿನ ನಾಯಕರು, ಅದರ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷ, ಕಾಂಗ್ರೆಸ್ನ ಪ್ರಮುಖ ನಾಯಕರು ಅವರು ಕೂಡ. ಸೊ ಇಬ್ರು ಹೊಡೆದಾಡ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ.
ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್ ವಿರುದ್ಧ ಪ್ರಕಾಶ್ ಶೆಟ್ಟಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೊನೆಗೆ ರಾಜು ರಾಜಿ ಮಾತುಕತೆಯಲ್ಲಿ ಪ್ರಕರಣವನ್ನು ಮುಗಿಸಿದ್ದಾರೆ ಕಾಂಗ್ರೆಸ್ನ ಪ್ರಮುಖರು. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಭಾವಿ ಕಾಂಗ್ರೆಸ್ ನಾಯಕರ ಎದುರೇ ಈ ಒಂದು ಗಲಾಟೆ ನಡೆದಿದೆ. ಆದರೆ ಪಕ್ಷದ ಆಂತರಿಕ ವಿಚಾರ ಅಂತ ರಾಜಿಯಲ್ಲಿ ಮುಗಿಸಿದ್ದಾರೆ ನಾಯಕರು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಯಾವ ಕಾರಣಕ್ಕಾಗಿ ಇಬ್ಬರ ನಡುವೆ ಗಲಾಟೆ ನಡೀತು, ಯಾವ ಕಾರಣಕ್ಕಾಗಿ ಇಬ್ರು ಹೊಡೆದಾಡ್ಕೊಂಡ್ರು, ಅಥವಾ ಕೈ ಕೈ ಮಿಲಾಯಿಸಿದ್ರು, ಅಥವಾ ಏನ್ ವಿಚಾರ ನಡೆದಿತ್ತು ಆ ಸಂದರ್ಭದಲ್ಲಿ ಅನ್ನುವಂಥದ್ದನ್ನ you plus TV ಜನರ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಪ್ರತಿನಿಧಿ ಕೆಲವೇ ಕ್ಷಣದಲ್ಲಿ ನಮ್ಮ ಜೊತೆಗೆ ಕನೆಕ್ಟ್ ಆಗ್ತಾರೆ. ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾರೆ. ನಮ್ಮ ಪ್ರತಿನಿಧಿ ಅಂಜನ್ ಅವರು ಕೆಲವೇ ಕ್ಷಣದಲ್ಲಿ ನಮ್ಮ ಜೊತೆಗೆ ಕನೆಕ್ಟ್ ಆಗ್ಲಿಕ್ಕಿದ್ದಾರೆ. ಅವರು ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ಲಿಕ್ಕಿದ್ದಾರೆ. ಯಾವ ಕಾರಣಕ್ಕೆ ಗಲಾಟೆ ನಡೀತು, ಏನ್ ವಿಚಾರ ಇದು, ಯಾವ ಯಾವ ಕಾರಣಕ್ಕಾಗಿ ರಾಜಿ ಮಾತುಕತೆಯನ್ನು ಮಾಡಿಸಿದ್ರು, ಎಲ್ಲವನ್ನ ಕೂಡ ನಮ್ಮ ಪ್ರತಿನಿಧಿ ಕೆಲವೇ ಕ್ಷಣದಲ್ಲಿ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನು ಮಾಡ್ತೀವಿ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಏನಿದೆ ಕಚೇರಿ ಏನಿದೆ, ಈ ಕಚೇರಿಯಲ್ಲಿ ನಡೆದಿರುವಂಥ ಗಲಾಟೆ ಇದು. ನೋಡಿ, ಗಮನಿಸಬೇಕು, ಇದು ಯಾವುದೋ ಕಾರ್ಯಕರ್ತ ನಡೆದಿರೋ, ಪೊಲೀಸರು ಕೂಡ ಬಂದಿದ್ದಾರೆ. ವಿಜುವಲ್ ಅಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಪೊಲೀಸರು ಕೂಡ ಈ ಘಟನೆ ಬಗ್ಗೆ, ಗಲಾಟೆ ಬಗ್ಗೆ ಮಾಹಿತಿ ಸಿಕ್ಕಿದಂತ ತಕ್ಷಣ ಅವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಏನು ವಿಚಾರ, ಏನಿದು ಗಲಾಟೆ ಅನ್ನುವಂಥದ್ದನ್ನು ಕೂಡ ಪರಿಶೀಲನೆ ನಡೆಸಿದ್ದಾರೆ. ಅದರ ಬಗ್ಗೆ ಕೂಡ ಮಾಹಿತಿ ನಾವೀಗ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ಇಲ್ಲೊಂದು ಪ್ರಮುಖವಾದ ವಿಚಾರ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಯಾವುದೇ ಈ ರೀತಿ ಹೊಡೆದಾಟಗಳಾಡದಂಥ ಸಂದರ್ಭದಲ್ಲಿ ಕಾರ್ಯಕರ್ತರ ನಡುವೆ ಹೊಡೆದಾಟಗಳಾಗುತ್ತೆ. ಇಬ್ಬರು ನಾಯಕರು, ಅದು ಕೂಡ ಭಾರೀ ದೊಡ್ಡ ನಾಯಕರು, ದೊಡ್ಡ ಮಟ್ಟದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುರುತಿಸಿಕೊಂಡಿರುವ ನಾಯಕರ ನಡುವೆ ಆಗಿರುವಂತಹ ಗಲಾಟೆ ಇದು. ಅದು ಕೂಡ ಒಬ್ರು ಜಿಲ್ಲಾಧ್ಯಕ್ಷರು, ಮತ್ತೊಬ್ರು ಬಂಟ್ವಾಳ ಬೀಸ್ ರೋಡ್ ಭಾಗದ ಪ್ರಮುಖ ನಾಯಕರಾಗಿದ್ದಾರೆ. ಎಂಥ ಒಂದು ಶೋಚನೀಯ ಪರಿಸ್ಥಿತಿ ಅಂತ ಹೇಳಿದ್ರೆ ನಾವು ಇದನ್ನ ಯಾವ ರೀತಿಯಾಗಿ ಹೇಳಬೇಕು ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ನಡೆದಿದ್ದೇನಕ್ಕೆ, ಯಾವ ಕಾರಣಕ್ಕಾಗಿ ಗಲಾಟೆ ನಡೀತು, ಸನ್ಮಾನ ಕಾರ್ಯಕ್ರಮ ನಡೀತಾ ಇತ್ತು, ಸನ್ಮಾನ ಕಾರ್ಯಕ್ರಮದಲ್ಲಿ ಗಲಾಟೆ ಆಗೋ ಕಾರಣ ಏನು ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗುತ್ತೆ. ಪೊಲೀಸರು ಕೂಡ ಆಗಮಿಸ್ತಾ ಇದ್ದಾರೆ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಮೇ ಬಿ ಪೊಲೀಸರು ಮಾಹಿತಿ ಸಿಕ್ಕಿದ ತಕ್ಷಣ ಅಲ್ಲಿಗೆ ಆಗಮಿಸಿದಾರ ಅಂತ ಗೊತ್ತಾಗಿ ಗೊತ್ತಿಲ್ಲ, ಅದನ್ನು ಕೇಳಬೇಕಷ್ಟೇ, ನಾವು ಗೊತ್ತಾಗಬೇಕಷ್ಟೇ. ಪೊಲೀಸರು ಕೂಡ ಬಂದಿದ್ದಾರೆ, ಅವರನ್ನ ಕೂಡ ಅಲ್ಲಿ ಏನೋ ನೋಡ್ತಾ ಇದ್ದಾರೆ. ಆದರೆ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಹೊಡೆದಿರೋ ವಿಡಿಯೋಗಳು ಕೆಲವೇ ಕ್ಷಣದಲ್ಲೂ ಕೂಡ ಸಿಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಆದರೆ ಎಸ್, ನಮ್ಮ ಪ್ರತಿನಿಧಿ ಅಂಜನ್ ಅವರು ಕನೆಕ್ಟ್ ಆಗಿದ್ದಾರೆ. ಅಂಜನ್, ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಚೇರಿಯಲ್ಲಿ ಏನು ಪ್ರಮುಖವಾದ ಆಫೀಸ್ ಏನಿದೆ, ಕಚೇರಿ ಏನಿದೆ, ಆ ಕಚೇರಿಯಲ್ಲಿ ನಡೆದಿರುವಂತಹ ಹೊಡೆದಾಟ ಇದು.
ಹಾ ಹೇಳಿ ಕಿರಣ್. ಹಾ
ಅದರಲ್ಲೂ ಪ್ರಮುಖವಾಗಿ ಇಬ್ಬರು ದೊಡ್ಡ ದೊಡ್ಡ ನಾಯಕರು, ಒಬ್ಬರು ಜಿಲ್ಲಾಧ್ಯಕ್ಷರು, ಮತ್ತೊಬ್ಬರು ಈ ಬಂಟ್ವಾಳ ಭಾಗದ ಪ್ರಮುಖ ನಾಯಕರು.
ಹೌದು.
ಏನ್ ಕಾರಣ ಇದು ಗಲಾಟೆಗೆ ಅಂತ?
ಆ ಕಿರಣ್, ಇದೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಕಚೇರಿಯ ಒಳಗಡೆ ಮಾರಾಮಾರಿ ನಡೆದಿರುವಂತದ್ದು. ಅಂದ್ರೆ ಆ, ಈಗ ಪಂಚಾಯತ್ ಉಪಚುನಾವಣೆ ಏನಿದೆ ಅದರಲ್ಲಿ ಆಯ್ಕೆಯಾದವರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಾಡು ಮಾಡಲಾಗಿತ್ತು. ಅಂದ್ರೆ ಸನ್ಮಾನ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಅಲ್ಲಿ ಮಾತುಕತೆ ಆಗಿತ್ತು. ಆ ಸಂದರ್ಭ ಮಾತಿನ ಚಕಮಕಿ ಆಗಿದೆ. ಆ ಏನಾಗಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಮುಖಂಡರಾಗಿರುವಂತಹ ಪ್ರಕಾಶ್ ಶೆಟ್ಟಿ ತುಂಬೆಗೆ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾಗಿರುವಂತಹ ಹರೀಶ್ ಕುಮಾರ್ ಅವರು ಹೊಡೆದಿದ್ದಾರೆ. ಆದ್ರೆ ಆ ಸಂದರ್ಭವೇ ಮತ್ತೆ ತಿರುಗಿಸಿ ಹೊಡೆಯೋದಕ್ಕೆ ಅಂತ ಮುಂದಾಗಿದ್ದಾರೆ ಪ್ರಕಾಶ್ ಶೆಟ್ಟಿ ತುಂಬೆ. ಆದ್ರೆ ಅಲ್ಲಿ ಆ ಘಟಾನುಘಟಿ ನಾಯಕರಿದ್ರು ಕಾಂಗ್ರೆಸ್ನ, ಅವರೆಲ್ಲರೂ ಕೂಡ ಒಂದು ಮಾತಿನ ಅದನ್ನು ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ರಾಜ್ಯ ಮೂಲಕ ಇತ್ಯರ್ಥ ಪಡಿಸುವಂತ ಕೆಲಸವನ್ನ ಆ, ಅಲ್ಲಿ ಮಾಡಿದ್ದಾರೆ ಕಿರಣ್ ಸದ್ಯಕ್ಕೆ.
ಯಾರೆಲ್ಲ ಪ್ರಮುಖರು ಆ ವೇದಿಕೆಯಲ್ಲಿದ್ರು ಅಥವಾ ಘಟನಾ ಸ್ಥಳದಲ್ಲಿದ್ರು, ಯಾವೆಲ್ಲ ಮುಖಂಡರು?
ಆ ಆ mithun rai ಇದ್ರು, ಜೊತೆಗೆ ಆ ಜೊತೆಗೆ ಮಂಜುನಾಥ್ ಮಂಜುನಾಥ್ ಭಂಡಾರಿ ಕೂಡ ಇದ್ರು ಕಿರಣ್.
ಮಂಜುನಾಥ್ ಭಂಡಾರಿ ಅವರು ಕಾಣಿಸ್ತಾ ಇದ್ದಾರೆ. ಓಕೆ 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 ಏನಾದರೂ ಕೇಸ್ ಏನಾದರೂ ಆಗಿದೆಯಾ? ಪೊಲೀಸರು ಕೂಡ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಪೊಲೀಸರು ಕೂಡ ಆಗಮಿಸಿದ್ದಾರೆ.
ಹೌದು, ಅಂದ್ರೆ ಘಟನೆ ನಡೆದಂತ ಸಂದರ್ಭ ಪೊಲೀಸರು ಅಲ್ಲಿಗೆ ಬಂದಿದ್ದಾರೆ. ಆದ್ರೆ ಆ ಪಕ್ಷದ ಒಳಗಿನ ಆಂತರಿಕ ಒಂದು ವಿಚಾರ ಆಗಿರೋದ್ರಿಂದ ಅಲ್ಲಿ ಮಾತುಕತೆಯ ಮೂಲಕ ಸದ್ಯ ಸಮಸ್ಯೆಯನ್ನ ಪರಿಹಾರ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ ಕಿರಣ್ ನಮ್ಗೆ.
ಓಕೆ ಓಕೆ ಧನ್ಯವಾದಗಳು ಅಂಜನ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ.
ಓಕೆ.
ಎಸ್, ಇದು ನಮ್ಮ ಪ್ರತಿನಿಧಿ ಕೊಟ್ಟಿರುವಂಥ ಮಾಹಿತಿ. ಕಾಂಗ್ರೆಸ್ನ ಕೆಲ ಮುಖಂಡರು ಅಂದರೆ ಮಾಧ್ಯಮಗಳ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಕೆಲವರು ಹೇಳಿದ್ರು ಏನಾಗಿತ್ತು ಅನ್ನುವಂಥದ್ದನ್ನು ಹೇಳೋದಾದರೆ ಅಥವಾ ನೋಡೋದಾದರೆ ಏನಾಗಿತ್ತು ಅಂತ ನೋಡೋದಾದರೆ, ನಮ್ಮ ಅಂಜನ್ನ ಅಥವಾ ನಮ್ಮ ಪ್ರತಿನಿಧಿ ಹೇಳ್ದಂಗೆ ಇವತ್ತು ಉಪಚುನಾವಣೆಗೆ ಸಂಬಂಧಪಟ್ಟಂತೆ ಒಂದು ಸನ್ಮಾನ ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಂಬಂಧಪಟ್ಟಂತೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಕಚೇರಿ ಏನಿದೆ, ಮುಖ್ಯ ಕಚೇರಿ ಏನಿದೆ, ಆ ಮುಖ್ಯ ಕಚೇರಿಯಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷರಾಗಿದ್ದಾರೆ ಹರೀಶ್ ಕುಮಾರ್ ಅವರು. ಅವರ ನೇತೃತ್ವದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ನಡಿಬೇಕು. ಅದರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ಮಂಜುನಾಥ್ ಭಂಡಾರಿ ಇದ್ರು, ಯುವ ನಾಯಕ mithun rai ಕೂಡ ಇದ್ರು, ಎಲ್ಲರೂ ಕೂಡ ಇದ್ರು. ಪ್ರಮುಖರು ಯಾರೆಲ್ಲ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ನಾಯಕರಿದ್ದಾರೆ, ಮುಖಂಡರಿದ್ದಾರೆ, ಅವರೆಲ್ಲರೂ ಕೂಡ ಆ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪ್ರಕಾಶ್ ಶೆಟ್ಟಿ ತುಂಬೆ ಅವರು ಮತ್ತು ಹರೀಶ್ ಕುಮಾರ್ ಅವರ ನಡೆದಿರುವ ನಡುವೆ ನಡೆದಿರುವಂಥ ಮಾತಿನ ಚಕಮಕಿ. ಅದು ಮಾತಿನ ಚಕಮಕಿ ಆರಂಭವಾಗ್ಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಈ ಸನ್ಮಾನ ಮಾಡುವಂಥ ಸಂದರ್ಭದಲ್ಲಿ ಸನ್ಮಾನ ಮಾಡಲಿಕ್ಕೆ ಇವರು ಮುಂದಾಗ್ತಂತ ಮುಂದಾದಂಥ ಸಂದರ್ಭದಲ್ಲಿ ಹರೀಶ್ ಕುಮಾರ್ ಅವರು ಹೇಳಿದ್ರಂತೆ, ಹರಿ ನಾ ಇದು ಸನ್ಮಾನ ನಿಂತ್ಕೊಂಡೇ ಮಾಡ್ಸೋಣ ಇವರಿಗೆಲ್ಲ ಅಂತ.
ಬೇಡ, ಕೂತ್ಕೊಳ್ಳೋದು ಬೇಡ, ನಿಂತ್ಕೊಂಡೇ ಮಾಡಿಸೋಣ ಅಂತ ಹೇಳಿದ್ರಂತೆ. ಹಾಗಾಗಿ ಆ ಸಂದರ್ಭದಲ್ಲಿ ಪ್ರಕಾಶ್ ಶೆಟ್ಟಿ ತುಂಬೆ ಅವರು ಹೇಳಿದ್ರಂತೆ, ಬೇಡ ಇವ್ರು ನಿಲ್ಸೋದೇನು ಬೇಡ, ಕೂತ್ಕೊಳ್ಸಿ ಕೂತ್ಕೊಳಿಸಿ ಮಾತಾಡ್ಸೋಣ, ಮಾ ಕೊಡೋಣ ಇವರಿಗೆ ಸನ್ಮಾನ ಮಾಡೋಣ ಅಂತ ಹೇಳಿದ್ರು. ಆದರೆ ಇದಕ್ಕೆ ಸುತಾರಾಮ್ ಹರೀಶ್ ಕುಮಾರ್ ಅವರು ಒಪ್ಪಲಿಲ್ಲ. ಆಗ ಏನಾಗಿದೆ ಅಂತ ಹೇಳಿದ್ರೆ, ಇವರು ಮತ್ತೆ ಅವರ ಏನು ಯಾವಾಗ ಹೇಳಿದ್ರು ನೋಡಿ ನಿಂತ್ಕೊಂಡೆ ಮಾಡ್ತಾ ಮಾಡಿಸೋಣ ಅಂತ ಹೇಳ್ಕೊಂಡು, ಆ ಸಂದರ್ಭದಲ್ಲಿ ಈ ಪ್ರಕಾಶ್ ಶೆಟ್ಟಿ ತುಂಬೆ ಅವರು ಮತ್ತೆ ಚೇರನ್ನು ತಗೊಂಡು ಬಂದು ಅವರನ್ನು ಕೂರಿಸಿ ಸನ್ಮಾನ ಮಾಡಿಸುವಂತ ತಗೊಂಡು ಬಂದ್ರಂತೆ. ಕಾರ್ಯಕರ್ತರು ನಮಗೆ ಕಾರ್ಯಕರ್ತರು ಫಸ್ಟು, ಕಾರ್ಯಕರ್ತರಿಗೆ ಒಳ್ಳೆ ಸನ್ಮಾನ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ್ರಂತೆ. ಆದರೆ ಹರೀಶ್ ಹರೀಶ್ ಕುಮಾರ್ ಅವರು ಇದಕ್ಕೆ ಸುತಾರಾಮ್ ಒಪ್ಪಲಿಲ್ಲ ಅಂತೆ. ಅದಕ್ಕೋಸ್ಕರ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆದಂಥ ಸಂದರ್ಭದಲ್ಲಿ ಹರೀಶ್ ಕುಮಾರ್ ಅವರ ಪಿತ್ತ ನೆತ್ತಿಗೇರಿ ಪ್ರಕಾಶ್ ಶೆಟ್ಟಿ ಅವರ ಮೇಲೆ ಕೈ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅಲ್ಲಿನ ಯಾರು ಕೆಲವರು ನಮಗೆ ಕೊಟ್ಟಿರುವಂಥ ಮಾಹಿತಿ ಇದು. ಹಾಗೆ ಕೈ ಮಾಡಿದ್ದಾರೆ, ಒಂದು ಒಂದೇಟನ್ನು ಹೊಡೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ತಕ್ಷಣ ಈ ಪ್ರಕಾಶ್ ಶೆಟ್ಟಿ ಅವರು ಕೂಡ ಹರೀಶ್ ಕುಮಾರ್ ಅವರ ಮೇಲೆ ಕೈ ಎತ್ತಿದ್ದಾರೆ. ಅದು ಹೊಡಿಲಿಕ್ಕೆ ಹೋಗಿಲ್ಲ, ಹೊಡಿಲಿಲ್ಲ, ಕೈಯನ್ನು ಎತ್ತಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾವಾಗ ಹರೀಶ್ ಕುಮಾರ್ ಅವರು ಇವ್ರ ಮೇಲೆ ಒಂದು ಹೊಡೆದಿದ್ದಾರೆ ನೋಡಿ, ಒಂದು ಕೈಯಿಂದ ಬಾರಿಸಿದ್ರು ನೋಡಿ, ಆ ಸಂದರ್ಭದಲ್ಲಿ ಇವರಿಗೂ ಕೋಪ ಬಂದಿದೆ ಪ್ರಕಾಶ್ ಶೆಟ್ಟಿ ತುಂಬೆ ಅವರಿಗೆ. ಪ್ರಕಾಶ್ ಶೆಟ್ಟಿಗೆ ತುಂಬೆ ಅವರಿಗೆ ಕೋಪ ಬಂದ ಸಂದರ್ಭದಲ್ಲಿ ಅವರು ಕೂಡ ಕೈ ಎತ್ತುವ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಅಲ್ಲಿದ್ದಂಥ ಕಾಂಗ್ರೆಸ್ ಮುಖಂಡರು, ಕಾರ್ಯ ಕಾಂಗ್ರೆಸ್ನ ಕಾರ್ಯಕರ್ತರು ಅವರನ್ನು ಹಿಡಿಯುವಂಥ ಪ್ರಯತ್ನ ಮಾಡಿದ್ದಾರೆ. ಅಧ್ಯಕ್ಷರ ಮೇಲೆ ಕೈ ಮಾಡಬೇಡಿ ಅನ್ನುವಂಥ ದೃಷ್ಟಿಯಿಂದ ಅಲ್ಲಿ ಕೈ ಅವರನ್ನು ಹಿಡಿಯುವಂಥ ಪ್ರಯತ್ನ ಮಾಡಿದ್ದಾರೆ. ಅದಾದ ನಂತರ ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ಮಂಜುನಾಥ್ ಭಂಡಾರಿ ಇದ್ರು, ಅದ ಅದರ ನಂತರ ಯುವ ನಾಯಕರಾಗಿರುವಂಥ mithun rai ಇದ್ರು. ಇವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ಕಾಂಗ್ರೆಸ್ನ ಆಂತರಿಕ ವಿಚಾರ, ಹಾಗಾಗಿ ಯಾವುದೇ ವಿಚಾರಗಳು ಹೊರಗೆ ಹೋಗಬಾರ್ದು ಅನ್ನುವಂಥದ್ದನ್ನು ಕೂಡ ಅಲ್ಲಿ ಹೇಳಿದ್ದಾರೆ. ತಕ್ಷಣ ಅವರನ್ನು ಇಬ್ಬರನ್ನ ಕರೆಸಿ ಅಲ್ಲಿ ಮಾತಿನ ಮಾತುಕತೆಯನ್ನು ಮಾಡಿ ರಾಜಿ ಸಂಧಾನವನ್ನು ಮಾಡಿದ್ದಾರೆ. ಯಾರಿಗೂ ಕೂಡ ಹೊರಗಡೆ ಗೊತ್ತಾಗಬಾರ್ದು ಅನ್ನುವಂಥದ್ದನ್ನು ಅನ್ನುವಂಥ ದೃಷ್ಟಿಯಿಂದ ಹೇಳಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳು ಇರಲಾಗಿ ಈ ವಿಚಾರ ಈಗ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹರಿದಾಡ್ತಾ ಇದೆ. ಪ್ರಮುಖವಾಗಿ ಅದು ಕೂಡ ಇಬ್ಬರು ನಾಯಕರು ಗಲಾಟೆಯನ್ನು ಮಾಡ್ಕೊಂಡಿದ್ದಾರೆ, ಇಬ್ಬರು ನಾಯಕರು ಹೊಡೆದಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇದೆ.
ಹಲೋ,
ಎಸ್, ನಮ್ಮ ಜೊತೆಗೆ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಪದ್ಮರಾಜ್ ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಕಾಂಗ್ರೆಸ್ ಕಚೇರಿಯಲ್ಲಿ ಗಲಾಟೆ ನಡೆದಿದೆ ಅನ್ನುವಂಥ ಮಾಹಿತಿ ಇದೆ ಸರ್. ಅದರಲ್ಲೂ ಕೂಡ ಪ್ರಮುಖ ನಾಯಕರು ಹರೀಶ್ ಕುಮಾರ್ ಅವರು ಜಿಲ್ಲಾಧ್ಯಕ್ಷರು, ಮತ್ತೊಬ್ಬರು ಬಂಟ್ವಾಳ ಭಾಗದ ಬೀಸ್ ರೋಡ್ ಭಾಗದ ಮತ್ತೊಬ್ಬರು ನಾಯಕರು ಪ್ರಕಾಶ್ ಶೆಟ್ಟಿ ತುಂಬೆ ಅವರು.
ಹಾ,
ತಮಗೇನಾದ್ರು ಮಾಹಿತಿ ಇದೆಯಾ ಸರ್? ತಾವು ಕೂಡ ಇದ್ರ ಆ ಸ್ಥಳದಲ್ಲಿ?
ಇಲ್ಲ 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 ನಾನು ಕೂಡ ಇದ್ರಲ್ಲೇ ಇದ್ದೆ.
ಹಾಂ
ಆಕ್ಚುಲಿ ಏನಂತ ಹೇಳಿದ್ರೆ, ಇವತ್ತು ನಮ್ಮ ಕಾರ್ಯಾಧ್ಯಕ್ಷರು ಮಂಗಳೂರಿಗೆ ಬಂದಿದ್ದು.
ಹ್ಞೂ
ಮಂಗಳೂರಿಗೆ ಬಂದು ಈ ಮೊದಲೇ ಪೂರ್ವ ನಿಗದಿಯಾದಂತೆ ಇವತ್ತು ನಮ್ಮ ಆ, ನಾಡಿದ್ದು ಕಾಂಗ್ರೆಸ್ನ ನೂರನೇ ವರ್ಷದ ಒಂದು ಸಂಭ್ರಮ ಇದರಲ್ಲಿ ನಾವು ನೂರು ಕಾಂಗ್ರೆಸ್ ಕಚೇರಿಗಳನ್ನು ರಾಜ್ಯಾದ್ಯಂತ ನಾವು ಆರಂಭಿಸಬೇಕು, ಪ್ರತಿ ಕಾನ್ಸ್ಟಿ ಇದು ಅಸೆಂಬ್ಲಿಯಲ್ಲಿ ಮಾಡಬೇಕು ಅನ್ನುವಂತ ಒಂದು ಇರಾದೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈ ಬಗ್ಗೆ ನಾವು ಸ್ಥಳ ಗೊತ್ತುಪಡಿಸಿ ಅಲ್ಲಿ ಶಂಕುಸ್ಥಾಪನೆ ಮಾಡುವ ಬಗ್ಗೆ ಒಂದು ಮೀಟಿಂಗ್ ಅನ್ನು ಕರೆದಿದ್ರು. ಅದರ ಒಟ್ಟಿಗೆ ಇನ್ನು ಮುಂಬರುವ ಚುನಾವಣೆಗಳಲ್ಲಿ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು ಅಥವಾ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಪಕ್ಷದ ಸಂಘಟನೆಯ ಬಗ್ಗೆ ಮೀಟಿಂಗ್ ಅನ್ನು ಕರೆದಿದ್ದು ಕೂಡ ಹೌದು.
ಹ್ಞೂ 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 ಹ್ಞೂ
ಮೀಟಿಂಗ್ ನಡೆಯುವ ಸಂದರ್ಭದಲ್ಲಿ ಇನ್ನೊಂದು ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ಸ್ಥಾನಗಳಲ್ಲಿ ಇಪ್ಪತ್ತ ನಾಲ್ಕು ಸ್ಥಾನಗಳನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಿದ್ರು, ಅಭೂತಪೂರ್ವ ಜಯಗಳಿಸಿದ್ರು.
ಹ್ಮ್ ಹ್ಮ್
ಇವರಿಗೆ ಸನ್ಮಾನ ಮಾಡುವ ಮಾಡ್ಬೇಕೆನ್ನುವಂತ ಒಂದು ಇರಾದೆ ಇತ್ತು.
ಹ್ಮ್
ಇಲ್ಲಿ ಸನ್ಮಾನ ಮಾಡುವಾಗೆ ನಮ್ಮ ಸೀನಿಯರ್ ನಾಯಕರುಗಳಾದಂತ ಒಬ್ರು ನಮ್ಮ ಜಯಪ್ರಕಾಶ್ ಹೆಗ್ಡೆ ಅವರು ಇದ್ರು, ಮತ್ತೆ ನಮ್ಮ ಎಲ್ಲರ ನೆಚ್ಚಿನ ನಮ್ಮ ರಾಜ್ಯದ ಮಾಜಿ ಮಂತ್ರಿಗಳು ರಮಾನಾಥ್ ರೈ ಅವರು ಸ್ವಲ್ಪ ಅವರಿಗೆ ಬೆಂಗಳೂರಿಗೆ ಹೋಗ್ಲಿಕ್ಕಿದೆ, ಸ್ವಲ್ಪ ಅರ್ಜೆಂಟ್ ಆಗಿ ಹೋಗ್ಬೇಕು ಅನ್ನೋದ್ರಿಂದ ಆ ಸನ್ಮಾನವನ್ನು ಅವರನ್ನು ಕೂರಿಸುವ ಬದಲು ನಿಂತಲ್ಲೇ ಶಾಲು ಹಾಕುವ ಹಾಕ್ಬೇಕು ಅನ್ನುವಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡಾಗ ಇದಕ್ಕೆ ನಮ್ಮ ಪ್ರಕಾಶ್ ಶೆಟ್ಟಿ ಅವರು ಸ್ವಲ್ಪ ತಗಾದ ಎತ್ತಿದ್ರು. ಅವರು ಹೇಳಿದ್ರು, ಇಲ್ಲ, ಪಂಚಾಯತ್ ಸದಸ್ಯರನ್ನು ನಾವು ಆತರ ಮಾಡಬಾರ್ದು, ಅವರನ್ನು ಕೂರಿಸಿ ಸನ್ಮಾನ ಮಾಡ್ಬೇಕು. ಈ ತರ ಮಾತಾಡ್ಬೇಕಂದ್ರೆ ಸ್ವಲ್ಪ ಆ ಗೊಂದಲ ಉಂಟಾಗಿದ್ದು ಹೌದು. ಆದ್ರೆ ಅದಕ್ಕೆ ಮತ್ತೆ ಬೇರೆ ಯಾವುದೇ ರೀತಿಯ ಅಲ್ಲಿ ಒಂದು ಘರ್ಷಣೆ, ನೀವು ಹೇಳಿದಾಗೆ ಘರ್ಷಣೆಗಳು ಈ ತರ ಯಾವುದು ಕೂಡ ನಡೀಲಿಲ್ಲ. ಆ ಎಲ್ಲಾ ಸನ್ಮಾನ ನಮ್ಮ ಗೌ ವಿಜಯ ಗಳಿಸಿದಂತ ಸದಸ್ಯರುಗಳನ್ನು ಕೂರಿಸಿ ಪ್ರಕಾಶ್ ಶೆಟ್ಟಿ ಅವರು ಹೇಳಿದ ಹಾಗೆ ಕೂರಿಸಿ ಅವರಿಗೆ ಒಳ್ಳೆ ರೀತಿಯಿಂದ ಸನ್ಮಾನವನ್ನು ಮಾಡಿ ನಮ್ಮ ಸಭೆಯನ್ನು ಮೊಟಕುಗೊಳಿಸಲಾಗಿದೆ ಅಷ್ಟೇ.
ಈಗ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಅಂದರೆ ಹರೀಶ್ ಕುಮಾರ್ ಅವರು ಪ್ರಕಾಶ್ ಶೆಟ್ಟಿ ಮೇಲೆ ಕೈ ಮಾಡಿದ್ದಾರೆ, ಹೊಡೆದಿದ್ದಾರೆ ಒಂದು ಏಟು ಅಂತ ಅನ್ನುವಂಥ ಮಾಹಿತಿ ಇದೆ. ಮತ್ತೆ ವಾಪಸ್ ಹೊಡಿಲಿಕ್ಕೆ ಹೋಗಿದ್ದಾರೆ ಇವರು ಪ್ರಕಾಶ್ ಶೆಟ್ಟಿ ಅವರು ಕೂಡ ಇದೆ.
ಇಲ್ಲ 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 ಖಂಡ ಖಂಡಿತವಾಗ್ಲೂ ನೋಡಿ, ಒಂದು ಪಕ್ಷದ ಕಚೇರಿ ಅಂದ್ರೆ ಅದು ಒಂದು ಕುಟುಂಬ, ನಮ್ಮ ಕಾಂಗ್ರೆಸ್ ಕುಟುಂಬ. ಇದರಲ್ಲಿ ಅಲ್ಲಿ ಒಂದು ಸಭೆ ನಡೀತಿರ್ಬೇಕಾದ್ರೆ ಕೆಲವೊಂದು ಮೀಟಿಂಗ್ ಅಂತ ಕರೆಯುವುದೇ ಅದಕ್ಕೆ.
ಹ್ಮ್ ಹ್ಮ್
ಒಬ್ಬೊಬ್ಬರ ಅಭಿಪ್ರಾಯಗಳು ಇನ್ನೊಂದು ಇನ್ನೊಬ್ಬರ ಅಭಿಪ್ರಾಯಗಳಿಗೆ ಭಿನ್ನಾಭಿಪ್ರಾಯಗಳು ಕೆಲವೊಮ್ಮೆ ಇರುತ್ತೆ.
ಹ್ಮ್ ಹ್ಮ್
ಇದನ್ನು ಮಾತನಾಡಬೇಕಾದ್ರೆ ಸ್ವಲ್ಪ ಗೊಂದಲ ಉಂಟಾಗಿ ಯಾರು ಏರು ಧ್ವನಿಯಲ್ಲಿ ಮಾತಾಡ್ಬೋದು, ಅಥವಾ ಏನು ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ನಾಲ್ಕು ಜನ ಇರ್ಬೇಕಾದ್ರೆ ಸ್ವಲ್ಪ ನೂಕು ನುಗ್ಗಲು ಉಂಟಾಗಿರ್ಬೋದು. ಈ ತರದ ಸಮಸ್ಯೆ ಆಗಿದೆ ವಿನಃ ಅಲ್ಲಿ ಪರಸ್ಪರ ಮ್ಯಾನ್ ಹ್ಯಾಂಡ್ಲಿಂಗ್ ಆಗುವಂತ ಯಾವುದೇ ಒಂದು ಘಟನೆ ನಮ್ಮಲ್ಲಿ ನಡೆದಿಲ್ಲ.
ಹ್ಮ್ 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 ನಡೆದಿಲ್ಲ ಅಂತ. ಓಕೆ, ಅದಾದಮೇಲೆ ರಾಜಿ ಸಂಧಾನ ಏನೋ ಆಯಿತು, ಇಬ್ಬರನ್ನ ಕೂರಿಸಿ ಮಾತಾಡಿಸಿದ್ವಿ, ಎಲ್ಲ ಸರಿ ಮಾಡ್ಕೊಂಡ್ವಿ ಅಂತ ಕಾಂಗ್ರೆಸ್ ಒಳಗಿನ ಕ ಸಮಸ್ಯೆ ಆಗಿರೋದ್ರಿಂದ ಅಂತ.
ಅದೇ ನಾನು ಹೇಳ್ತಿದ್ದೇನೆ, ಇದು ಒಂದು ಕಾಂಗ್ರೆಸ್ ಕುಟುಂಬದಲ್ಲಿ ಒಂದು ಪಕ್ಷವನ್ನು ಬಲಿಷ್ಠವಾಗಿ ಸಂಘಟನೆಗೊಳ್ಬೇಕಂತಾದ್ರೆ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ಬರುತ್ತೆ, ಆ ಭಿನ್ನಾಭಿಪ್ರಾಯಗಳು ಇರುತ್ತೆ.
ಹ್ಞೂ
ಇದನ್ನೆಲ್ಲ ಸರಿಯಾದ ನಂತರ ಆ ಇದನ್ನು ಮಾತನಾಡಿಸಿ ಪರಿಹಾರ ಮಾಡಿಕೊಂಡು ಎಲ್ಲರ ಉದ್ದೇಶ ಒಂದೇ ಆಗಿತ್ತು, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅನ್ನು ಮತ್ತೆ ಬಲಿಷ್ಠಗೊಳಿಸಬೇಕು.
ಹ್ಞೂ ಹ್ಞೂ
ನಮ್ಮಲ್ಲಿ ಇವತ್ತು ಏನಾದ್ರೂ ನಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮಾತುಕತೆಗಳಾಗಿದ್ರೆ ಇದನ್ನು ಎಲ್ಲದನ್ನು ನಾವು ಬಿಟ್ಟು ಬಿಡ್ತೇವೆ. ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಅನ್ನು ಮತ್ತೆ ನಾವು ಆ ಪುನಶ್ಚೇತನಕ್ಕೆ ತಂದು ಮುಂದಿನ ಚುನಾವಣೆಗಳಲ್ಲಿ ನಾವು ವಿಜಯಗೊಳಿಸಲು ನಾವು ಎಲ್ಲರೂ ಒಟ್ಟಾಗಿ ದುಡಿತೇವೆ ಅನ್ನುವಂತ ಒಂದು ಒಳ್ಳೆಯ ನಿರ್ಧಾರವನ್ನು ಪಕ್ಷದ ಮುಖಂಡರೆಲ್ಲ ಸೇರಿಕೊಂಡು ತಗೊಂಡಿದ್ದಾರೆ.
ಓಕೆ, thank you sir ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ.
ಓಕೆ.
ಅದು ಇರ್ಬೋದು, ಅದು ಅಧ್ಯಕ್ಷರ ಕಾರ್ಯವೈಖರಿ ಅದು ಇರ್ಬೋದು. ಅದು ಅದು ಪಕ್ಷದ ಹೈಕಮಾಂಡ್ ಬಿಟ್ಟದ್ದು, ನಾವು ಅದಕ್ಕೆ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಅಧ್ಯಕ್ಷರ ಬದಲಾವಣೆ ಮಾಡ್ಬೇಕಂತ
ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಪಕ್ಷಕ್ಕೆ. ಸಣ್ಣ ಸಣ್ಣ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು, ಅದರಲ್ಲಿ ಸ್ವಲ್ಪ ಇದಾಯ್ತು.
ಸನ್ಮಾನ
ಸನ್ಮಾನ ಪಂಚಾಯತಿಯಲ್ಲಿ ಮೊನ್ನೆ ಬೈ ಎಲೆಕ್ಷನ್ ಗೆದ್ದವರಿಗೆ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮ ಇತ್ತು, ಅದರಲ್ಲಿ ಸ್ವಲ್ಪ ಅದೇ ಮಾತ್ರ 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 ಅಷ್ಟೇ.
ವಿಜೇತರಿಗೆ. ಚರ್ಚೆ ಆಗಿದೆ. ನೀವು ಅಧ್ಯಕ್ಷರಿಗೆ ಏನು ಸನ್ಮಾನ ಮಾಡಿ?
ಇಲ್ಲ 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 ಏನಿಲ್ಲ ಏನಿಲ್ಲ, ಇದು ಪಕ್ಷ ಉಳಿತದೆ, ಅದು ನಮ್ದೊಂದು ಎಲ್ಲರಿಗೂ ಬಯಕೆ ಕಾರ್ಯಕರ್ತರಿಗೆ ಅಷ್ಟೇ. ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಬೆಲೆ ಅವರೇ ಇನ್ನು ಅವರೇ ಬೆಲೆ ತಕೊಳ್ತಾರೆ, ಅವರಿಗೆ ಬೆಲೆ ಅವರಿಗೆ ಉಂಟಾ ಇಲ್ಲ ಅಂತ ಅವರೇ ಗೊತ್ತಾಗ್ತದೆ.
ಉಭಯ ಜಿಲ್ಲೆಗಳ ಕಾರ್ಯಕರ್ತರ ಸಭೆಯನ್ನು ನಮ್ಮ ಕೆಪಿಸಿಸಿಯ ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ಭಂಡಾರಿ ಅವರು ಕರೆದಿದ್ರು. ಈ ಕಾರ್ಯಕ್ರಮದ ಉದ್ದೇಶ, ನಾವು ನೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರು ಸ್ವಂತ ಕಾಂಗ್ರೆಸ್ಸಿನ ಕಟ್ಟಡವನ್ನು ಮಾಡಬೇಕೆಂಬ ಉದ್ದೇಶದಿಂದ ಸಭೆಯನ್ನು ಕರೆದಿದ್ರು.
ನೂರು ಇಲ್ಲಿ ಅಂದ್ರೆ
ಇಡೀ ಇಡೀ ರಾಜ್ಯದಲ್ಲಿ ನೂರು ಸ್ವಂತ ಕಾಂಗ್ರೆಸ್ ಕಟ್ಟಡವನ್ನು ಇಪ್ಪತ್ತ ಇಪ್ಪತ್ತಾರನೇ ತಾರೀಕಿಗೆ ಸ್ವಂತ ಕಾಂಗ್ರೆಸ್ಸಿನ ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ಇವತ್ತು ಸಭೆಯನ್ನು ಕರೆದಿದ್ರು. ಆ ನಿಟ್ಟಿನಲ್ಲಿ ಸಭೆಯನ್ನು ಮಾಡಿದ್ದೇವೆ.
ಏನಾದ್ರು ಗೊಂದಲ ಆಗಿ
ಏನ್ ಗೊಂದಲ ಇಲ್ಲ, ಅಸಮಾಧಾನ ಯಾರು ಯಾವುದಿಲ್ಲ, ಯಾವುದೇ ರೀತಿ ಅಸಮಾಧಾನ ಇಲ್ಲ.
ಅಸಮಾಧಾನ ಯಾಕೆ ಅಂತ?
ಅಲ್ಲ, ಅಧ್ಯಕ್ಷರ ವಿರುದ್ಧ
ಪೊಲೀಸರು ಗನ್ಮ್ಯಾನ್ ಬಹಳಷ್ಟು ಜನರಿಗಿದ್ದಾರೆ, ಅದಕ್ಕೋಸ್ಕರ ಪೊಲೀಸರು ಬಂದಿದ್ದಾರೆ.
ಅಲ್ಲ, ಅಧ್ಯಕ್ಷರ ವಿರುದ್ಧ
ಏನಿಲ್ಲ, ಇಲ್ಲ ಇಲ್ಲ ಏನಿಲ್ಲ. ಪ್ರಕಾಶ್ ಶೆಟ್ಟಿ ಅವ್ರಿಗೆ ಮತ್ತೆ ಯಾರಿಗೆ?
ಅಧ್ಯಕ್ಷರು
ಅಧ್ಯಕ್ಷ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾ ಇದ್ರು.
ಏ ಇಲ್ಲ ಇಲ್ಲ ಇಲ್ಲ, ಯಾರು ಪ್ರಕಾಶ್ ಶೆಟ್ಟಿ ಅವರು?
ಈರ್ ಇರಡ ಪಾತೇರ್ನ ಪಾತೇರ್ ನಿಂಬರ ನೀರು ಮನ್ಪ ಫುಲ್
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ ಇಲ್ಲ, ಆ ತರದ್ ಯಾವುದು ಪ್ರಸ್ತಾವ ಆಗ್ಲಿಲ್ಲ. ಅಧ್ಯಕ್ಷರ ಬದಲಾವಣೆ ಅವರು ಕೆಪಿಸಿಸಿ ಅಧ್ಯಕ್ಷರಿಗೆ ಬಿಟ್ಟದ್ದು. ಬಹುಶಃ ಇವತ್ತು ನಾವು ಗೆದ್ದಂತ ಎಲ್ಲ ಬಿಜೆಪಿಯ ಭದ್ರಕೋಟೆಯಲ್ಲಿ ಗೆದ್ದಂತ ಎಲ್ಲ ನಮ್ಮ ಉಪ ಚುನಾವಣೆಯಲ್ಲಿ ಗೆದ್ದಂತ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಇತ್ತು. ಆ ಸನ್ಮಾನ ಮಾಡುವಾಗ ನಾವು ಸ್ವಲ್ಪ ತಾರತುರಿಯಲ್ಲಿ ಸನ್ಮಾನ ಮಾಡಿದೆವು. ಅಷ್ಟಕ್ಕೆ ಸ್ವಲ್ಪ ಸನ್ಮಾನವನ್ನು ಸರಿಯಾಗಿ ಸನ್ಮಾನ ಮಾಡಿ ಅಂತ ನಮಗೆ ಉಪದೇಶ ಕೊಟ್ಟರು. ಆ ನಿಟ್ಟಿನಲ್ಲಿ ಸರಿಯಾಗಿ ಎಲ್ಲರಿಗೂ ಕೂಡ ಇಪ್ಪತ್ತ ಮೂರು ನಮ್ಮ ಅಭ್ಯರ್ಥಿಗಳಿಗೂ ಕೂಡ ಸನ್ಮಾ ಸನ್ಮಾನವನ್ನು ಮಾಡಿ ಅವರನ್ನು ಕಳಿಸಿದ್ದೇವೆ. ಈ ಚರ್ಚೆಯಲ್ಲಿ ಗೊಂದಲ ಗಲಾಟೆ ಯಾವುದಿಲ್ಲ. ಚರ್ಚೆ ಪಕ್ಷದ ಬೂತ್ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ಕಾರ್ಯಕರ್ತರನ್ನು ಸಂಘಟಿಸಬೇಕೆಂಬ ಚರ್ಚೆ ನಡೆದಿತ್ತು. ಆ ಚರ್ಚೆಯಲ್ಲಿ ಪ್ರಕಾಶ್ ಶೆಟ್ಟಿ ಅವರು ಕೂಡ ಭಾಗವಹಿಸಿದ್ರು. ಎಲ್ಲರೂ ಇಲ್ಲ ಇಲ್ಲ ಯಾವುದೇ ಅತಿರೇಕಕ್ಕೆ ಹೋಗ್ಲಿಲ್ಲ.
ಚರ್ಚೆ ಅತಿರೇಕಕ್ಕೆ ಹೋಯ್ತು.
ಈಗ ಫಸ್ಟ್ ಕ್ಲಾಸ್ ಆಗಿ ಈಗ ಊಟ ಉಂಟು, ಎಲ್ಲರೂ ಊಟ ಮಾಡಿ ದಯವಿಟ್ಟು ಇದನ್ನು ದೊಡ್ಡದು ಮಾಡೋದು ಬೇಡ, ನಾವು ಗೆದ್ದಿದ್ದೇವೆ ಅದನ್ನು ದಯವಿಟ್ಟು ದೊಡ್ಡದು ಮಾಡಿ. ಯಾರಿಲ್ಲ, ಇದು ಸದ್ಯಕ್ಕಿಲ್ಲ ಪ್ರಸ್ತಾವ. ಕೆಪಿಸಿಸಿ ಅಧ್ಯಕ್ಷರದ್ದು ತೀರ್ಮಾನ ಮಾಡಬೇಕು. ಯಾರು ನನಗೆ ಆಗ್ಲಿ ಪ್ರಕಾಶ್ ಶೆಟ್ಟಿ ಆಗ್ಲಿ ತೀರ್ಮಾನ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಇದು ಕೆಪಿಸಿ ಅಧ್ಯಕ್ಷರ ಸಂಪೂರ್ಣ ಅವರ ನಿರ್ಧಾರ ಅದು.
ಎಸ್, ನಮ್ಮ ಜೊತೆಗೆ ಕಾಂಗ್ರೆಸ್ ಮುಖಂಡರಾಗಿರುವಂತಹ ಪದ್ಮರಾಜ್ ಅವರು ಮಾತುಕತೆಯನ್ನು ಮಾಡಿದ್ರು. ಅವ್ರು ಹೇಳೋದೇನು ಅಂತ ಹೇಳಿದ್ರೆ, ಇದು ಕಾಂಗ್ರೆಸ್ ಒಳಗಿನ ಸಮಸ್ಯೆ ಆಗಿತ್ತು. ಅಂದರೆ ಒಂದು ಒಂದು ಸಭೆ ಅಂತ ಕರೆದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ವಾದ ಪ್ರತಿವಾದಗಳಿರುತ್ತೆ, ಚರ್ಚೆಗಳಿರುತ್ತೆ. ಆ ಸಂದರ್ಭದಲ್ಲಿ ಆಗಿರುವಂಥ ಒಂದು ಚರ್ಚೆ ಇದು. ಯಾವುದೇ ರೀತಿಯ ಹೊಯ್ಕೈ ಆಗಲಿಲ್ಲ ಅಥವಾ ಯಾವುದೇ ರೀತಿಯ ಹೊಡೆದಾಟಗಳು ನಡೆದಿಲ್ಲ, ಮಾತಿನ ಚಕಮಕಿ ನಡೆದಿದೆ. ಅದಾದ ನಂತರ ಪ್ರಕಾಶ್ ಶೆಟ್ಟಿ ಅವರು ಏನು ಹೇಳಿದ್ದಾರೆ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಯಿತು. ಅಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ನಾವೆಲ್ಲರೂ ಒಂದೇ, ನಾವೆಲ್ಲ ಇದೊಂದು ಕಾಂಗ್ರೆಸ್ನ ಸ ಕುಟುಂಬ ಇದು, ನಾವೆಲ್ಲ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾಂಗ್ರೆಸ್ಸನ್ನು ಬಲಪಡಿಸುವ ಕೆಲಸವನ್ನು ಮಾಡ್ತೀವಿ ಅನ್ನುವಂಥದ್ದನ್ನು ಪದ್ಮರಾಜ್ ಅವರು ಹೇಳಿದರು. ಸದ್ಯ ಏನು ಮಾಹಿತಿ ಇದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಪ್ರಮುಖ ಕಾಂಗ್ರೆಸ್ನ ಕೇಂದ್ರ ಕಚೇರಿ ಏನಿದೆ, ಕೇಂದ್ರ ಕಚೇರಿ ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿರುವಂತಹ ಮಂಗಳೂರಿನಲ್ಲಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ನ ಕೇಂದ್ರ ಕಚೇರಿಯಲ್ಲಿ ನಡೆದಿರುವಂತಹ ಗಲಾಟೆಗೆ ಬಗ್ಗೆ ಸಂಬಂಧಪಟ್ಟಂತೆ ಇಲ್ಲಿ you plus T V ನಿಮಗೆ ಮಾಹಿತಿಯನ್ನು ನೀಡ್ತಾ ಇದೆ. ಏನಾಗಿದೆ ಅನ್ನುವಂಥದ್ದನ್ನು ನಾವು ಮತ್ತೊಂದು ಬಾರಿ ನಿಮಗೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತು ಕಾಂಗ್ರೆಸ್ನ ಕಚೇರಿಯಲ್ಲಿ ಒಂದು ಸಭೆ ನಡೀತು. ಅದು ಕೂಡ ಕಾಂಗ್ರೆಸ್ನ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಯಾರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಜಯವನ್ನು ಗಳಿಸಿದ್ರು, ಕಾಂಗ್ರೆಸ್ ಸದಸ್ಯರಾಗಿದ್ದಾರೆ, ಅವರಿಗೆಲ್ಲರಿಗೂ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂಥ ಹರೀಶ್ ಕುಮಾರ್ ಮತ್ತು ಬಂಟ್ವಾಳದ ಪ್ರಕಾಶ್ ಶೆಟ್ಟಿ ತುಂಬೆ ಅವರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಯಾವ ಕಾರಣಕ್ಕಾಗಿ ಮಾತಿನ ಚಕಮಕಿ ನಡೆದಿದೆ ಅಂತ ಹೇಳಿದ್ರೆ, ಬಂಟ್ವಾಳದ ಮತ್ತೊಬ್ಬರ ಹಿರಿಯ ಮುಖಂಡರಾಗಿರುವಂತಹ ರಮಾನಾಥ್ ರೈ ಅವರು ಬೆಂಗಳೂರು ಹೋಗುವ ನಿಟ್ಟಿನಲ್ಲಿ ಆದಷ್ಟು ಬೇಗ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸಬೇಕು ಅನ್ನುವಂಥ ಯೋಚನೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಇತ್ತು. ಆದರೆ ಇದು ಈ ಸಂದರ್ಭದಲ್ಲಿ ಹರೀಶ್ ಕುಮಾರ್ ಅವರು ಹೇಳಿದ್ರು, ಅವರು ಹೊರಡಬೇಕು, ಹಾಗಾಗಿ ತಕ್ಷಣ ನಾವೊಂದು ಈ ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸೋಣ, ಇವರನ್ನೆಲ್ಲ ನಿಲ್ಲಿಸಿ ನಾವು ಸನ್ಮಾನ ಮಾಡೋಣ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದಕ್ಕೆ ಪ್ರಕಾಶ್ ಶೆಟ್ಟಿ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಯಾವ ಕಾರಣಕ್ಕಾಗಿ ಈ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಅಥವಾ ಈ ಪಂಚಾಯತಲ್ಲಿ ಜಯಗಳಿಸಿದವರಿಗೆ ನಾವು ನಿಂತು ಸನ್ಮಾನಿಸಬೇಕು, ಇಲ್ಲಿ ಬೇಡ, ಅವರನ್ನು ಕೂರಿಸಿ ಸನ್ಮಾನ ಮಾಡೋಣ, ಯಾಕಂತೇಳಿ ಅವ್ರಿಗೆ ಕೊಡುವ ಗೌರವ ಅದು, ಕಾರ್ಯಕರ್ತರು ನಮಗೆ ಮುಖ್ಯ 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 ಅಂಗ ಅಂತ ಹೇಳ್ಕೊಂಡು ಈ ರೀತಿಯಾಗಿ ಚರ್ಚೆಗಳು ನಡೆದಿದೆ. ಆ ಸಂದರ್ಭದಲ್ಲಿ ಹರೀಶ್ ಕುಮಾರ್ ಅವರು ಇದಕ್ಕೆ ಒಪ್ಪಲಿಲ್ಲ. ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ ವ್ಯಕ್ತಪಡಿಸಿದಂಥ ಪ್ರಸ ಪ್ರಕಾಶ್ ಶೆಟ್ಟಿ ಅವರ ಮೇಲೆ ಅವರ ಮೇಲೆ ಒಂದು ಕೈಯನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅದಾದ ತಕ್ಷಣವೇ ಪ್ರಕಾಶ್ ಶೆಟ್ಟಿ ಕೂಡ ಜಿಲ್ಲಾಧ್ಯಕ್ಷರ ಮೇಲೆ ಕೈಯನ್ನು ಮಾಡಿದ್ದಾರೆ, ಆದರೆ ಹೊಡೆದಿಲ್ಲ. ಆದರೆ ಇವರು ಹೊಡೆದಿದ್ದಾರೆ ಅನ್ನುವಂಥ ಹರೀಶ್ ಕುಮಾರ್ ಅವರು ಇವ್ರ ಮೇಲೆ ಹೊಡೆದಿದ್ದಾರೆ ಅನ್ನುವಂಥ ಆರೋಪ ಇದೆ. ಆ ರೀತಿಯ ಮಾಹಿತಿ ಈಗ ವೈರಲ್ ಆಗ್ತಾ ಇದೆ. ಸೊ ಇಷ್ಟು ನಡೆದ ನಂತರ ಅಲ್ಲಿದ್ದಂಥ ಹಿರಿಯ ಮುಖಂಡರು ಮತ್ತು ದೊಡ್ಡ ದೊಡ್ಡ ನಾಯಕರುಗಳು ಏನಿದ್ರು, ಮಂಜುನಾಥ್ ಭಂಡಾರಿ ಭಂಡಾರಿ ಅವರಾಗಿರ್ಬೋದು, ರಮಾನಾಥ್ ರೈ ಆಗಿರ್ಬೋದು, ಅಥವಾ ಯುವ ನಾಯಕ mithun rai ಅವರ ರೈ ಆಗಿರ್ಬೋದು, ಎಲ್ಲರೂ ಕೂಡ ಸೇರಿಸಿ ಇವರನ್ನೆಲ್ಲ ಸಮಾಧಾನ ಮಾಡಿದ್ದಾರೆ. ಅಲ್ಲಿ ರಾಜಿ ಸಂಧಾನವನ್ನು ಮಾಡಿಸಿ ಈ ಒಂದು ವಿಚಾರವನ್ನು ಅಂತ್ಯಗೊಳಿಸಿದ್ದಾರೆ. ತಕ್ಷಣ ಆ ಸ್ಥಳದಿಂದ ವಿಜಯ ಪ್ರಕಾಶ್ ಶೆಟ್ಟಿ ತುಂಬೆ ಅವರು ಹೊರಗಡೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಎಸ್, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಕೇಂದ್ರ ಕಚೇರಿ ಆಗಿರುವಂಥ ಕಾಂಗ್ರೆಸ್ನ ಕೇಂದ್ರ ಕಚೇರಿಯಲ್ಲಿ ಗಲಾಟೆ ನಡೆದಿದೆ ಅನ್ನುವಂಥ ಮಾಹಿತಿ ಇದೆ. ಏನಾಗಿದೆ ಗಲಾಟೆ ಅನ್ನುವಂಥದ್ದನ್ನು ನೋಡೋದಾದರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂಥ ಹರೀಶ್ ಕುಮಾರ್ ಮತ್ತು ಬೀಸರೋಡು ಅಥವಾ ಬಂಟ್ವಾಳ ಭಾಗದ ಕಾಂಗ್ರೆಸ್ ಪ್ರಮುಖ ಹಿರಿಯ ಮುಖಂಡರಾಗಿರುವಂತಹ ಪ್ರಕಾಶ್ ಶೆಟ್ಟಿ ತುಂಬೆ ನಡುವೆ ನಡೆದಿರುವಂತಹ ಜಗಳ ಇದು. ಈ ಜಗಳ ಏನಾಗಿದೆ ಅಂತ ಹೇಳಿದ್ರೆ, ಹರೀಶ್ ಕುಮಾರ್ ಅವರು ಪ್ರಕಾಶ್ ಶೆಟ್ಟಿ ಮೇಲೆ ಕೈಯನ್ನು ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಅದರ ಜೊತೆಗೆ ಹೊಡೆದಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಅದರ ಜೊತೆಗೆ ಪ್ರಕಾಶ್ ಶೆಟ್ಟಿ ಅವರು ಕೂಡ ಹೊಡಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು ಹರೀಶ್ ಕುಮಾರ್ ಅವರಿಗೆ ಅನ್ನುವಂಥ ಮಾಹಿತಿ ಇದೆ. ಸೊ ಹಾಗಾಗಿ ಇಷ್ಟು ವಿಚಾರಗಳು ಈಗ ಸೋಶ್ ಸಾಮಾಜಿಕ ಜಾಲತಾಣದಲ್ಲಿ ಹೈರ ಹರಿದಾಡ್ತಾ ಇದೆ. ಪ್ರಮುಖವಾಗಿ ಈ ಜಗಳ ನಡೀಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ, ಗ್ರಾಮ ಪಂಚಾಯತ್ನಲ್ಲಿ ಗೆಲುವನ್ನು ಸಾಧಿಸಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದಕ್ಕೆ ಕಾರಣ, ಪ್ರಮುಖ ಕಾರಣ ಏನು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತ್ನಲ್ಲಿ ಯಾರೆಲ್ಲ ಗೆಲುವನ್ನು ಸಾಧಿಸಿದರೆ ಕಾಂಗ್ರೆಸ್ನ ಕಾರ್ಯಕರ್ತರು ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟಿದ್ರು. ಕಾರ್ಯಕ್ರಮದಲ್ಲಿ ಸನ್ಮಾನ ಕಾರ್ಯಕ್ರಮದಲ್ಲಿ ಏನು ಅಂತ ಹೇಳಿದ್ರೆ, ಸನ್ಮಾನ ಮಾಡುವಂಥ ಕಾರ್ಯಕರ್ತರಿಗೆ ನಿಲ್ಲಿಸಿ ಕ ಸನ್ಮಾನ ಮಾಡೋಣ ಅಂತ ಹರೀಶ್ ಕುಮಾರ್ ಅವರು ಹೇಳಿದ್ರಂತೆ. ಆದರೆ ಇದಕ್ಕೆ ಪ್ರತಾಪ್ ಶೆಟ್ಟಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದು ಹೇಗೆ ಸಾಧ್ಯ, ಕಾರ್ಯಕರ್ತರಿಗೆ ನಾವು ಗೌರವ ಕೊಡಬೇಕು, ಅವರನ್ನು ಕೂರಿಸಿ ನಾವು ಸನ್ಮಾನ ಮಾಡೋಣ ಅನ್ನೋಂಥದ್ದನ್ನು ಹೇಳಿದ್ದಾರೆ. ಆದರೆ ಇದಕ್ಕೆ ಈ ವಿಚಾರಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ ಹಿನ್ನೆಲೆ ಕೋಪಗೊಂಡಂಥ ಹರೀಶ್ ಕುಮಾರ್ ಅವರು ಪ್ರಕಾಶ್ ಶೆಟ್ಟಿ ಮೇಲೆ ಹೊಡೆದಿದ್ದಾರೆ, ಪ್ರಕಾಶ್ ಶೆಟ್ಟಿಗೆ ಬಾರಿಸಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಅದಾದ ನಂತರ ಯಾವಾಗ ಇವ್ರು ಹೊಡೆದ್ರು ನೋಡಿ, ಆವಾಗ ಇವ್ರಿಗೂ ಕೂಡ ಪಿತ್ತ ನೆತ್ತಿಗೇರಿತ್ತು ಪ್ರಕಾಶ್ ಶೆಟ್ಟಿ ಅವರಿಗೆ. ಪ್ರಕಾಶ್ ಶೆಟ್ಟಿ ಕೂಡ ಹೊಡಿಲಿಕ್ಕೆ ಯತ್ನವನ್ನು ಮಾಡಿದ್ದಾರೆ. ಆದರೆ ಆ ಸ್ಥಳದಲ್ಲಿದ್ದಂಥ ಕಾಂಗ್ರೆಸ್ನ ಮುಖಂಡರೇನಿದ್ದಾರೆ ಅವರನ್ನು ಹಿಡಿದು ಹಿಡ್ಕೊಂಡಿದ್ದಾರೆ. ಅದಾದ ನಂತರ ಮಾತುಕತೆ ಮೂಲಕ ಅದರ ಆ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ಅದರ ಜೊತೆಗೆ ರಾಜಿ ಸಂಧಾನ ಸಂಧಾನವನ್ನು ಕೂಡ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಸೊ ಇಷ್ಟೆಲ್ಲ ಮಾಹಿತಿಗಳು ಈಗ ನಮಗೆ ಲಭ್ಯವಾಗ್ತಾ ಇದೆ. ಸೊ ಇದು ಕಾಂಗ್ರೆಸ್ನ ಕೇಂದ್ರ ಕಚೇರಿ, ದಕ್ಷಿಣ ಕನ್ನಡ ಜಿಲ್ಲೆಯ ಕೇಂದ್ರ ಕಚೇರಿ ಮಂಗಳೂರಿನಲ್ಲಿ ಅಲ್ಲಿ ನಡೆದಿರುವಂಥ ಗಲಾಟೆ ಇದು.